ಪರ್ವತದಿಂದ ಹರಿಯುವ ನೀರಿಗೇನು ಗೊತ್ತು ತನ್ನ ಪಯಣ ಎಲ್ಲಿಗೆ? ಗಿಡದಲ್ಲಿ ಅರಳಿದ ಪುಷ್ಪಕ್ಕೇನು ಗೊತ್ತು ತನ್ನ ಸಮರ್ಪಣೆ ಯಾವ ದೇವರಿಗೆಂದು? ಸ್ವಚ್ಛಂದವಾಗಿ ಬೀಸುವ ಗಾಳಿಗೇನು ಗೊತ್ತು ತನ್ನ ಚಲನೆ ಯಾವ ದಿಕ್ಕಿಗೆಂದು? ಈ ಭೂಮಿ ಮೇಲೆ ಜನಿಸಿದ ಪ್ರತಿಯೊಂದು ಜೀವಿಗೂ ಮರಣವೆನ್ನುವುದನ್ನ ನಿಗೂಢವಾಗಿಟ್ಟಿರುತ್ತಾನೆ ಆ ದೇವರು. ಆದರೆ ನನ್ನತ್ತಿಗೆ ಸಾವು ಸಹಜವಾದ ಸಾವಲ್ಲ, ಅಲ್ಲಿ ಯಾರದೋ ಕುತಂತ್ರವಿದೆ. ಅಂದು ನಾನು ಮನೆಗೆ ಹೋದಾಗ ಮನೆಯಿಂದ ಯಾರೋ ಹೋದಂತೆ ಭಾಸವಾಯಿತು. ನಮಗೆ ಶತ್ರುಗಳೆಂದರೆ ಆ ಉಗ್ರಯ್ಯ ಪಾಟೀಲ್. ಅವರೇನಾದರೂ ನನ್ನತ್ತಿಗೆಯನ್ನು ಕೊಲೆ ಮಾಡಿರಬಹುದೇ? ಆ ದುಷ್ಟರನ್ನು ಈ ವಿಷಯ ಕೇಳಲು ಹೋದರೆ ನನ್ನ ಮೇಲೆ ಕೊಲೆ ಅಪಾದನೆ ಹೊರಿಸಲು ಹೇಸುವುದಿಲ್ಲ ಆ ವಿಷಘಾತಕರು. ಈ ವಿಷಯವನ್ನು ನನ್ನ ಅಣ್ಣಂದರಿಗೆ ತಿಳಿಸದೆ ನನ್ನತ್ತಿಗೆ ಸಾವಿಗೆ ಕಾರಣ ಆದವರನ್ನು ಪತ್ತೆ ಹಚ್ಚಿ ಅವರನ್ನು ಯಮಲೋಕಕ್ಕೆ ಕಳಿಸುವುದೇ ಹೇ ಬ್ರಹ್ಮನ ಪರಮ ಗುರಿ.
ನೀನೇ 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 ತಾನೇ ಜೀವದ ಪ್ರೇರಣೆ. ನೀನೇ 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 ತಾನೇ ಜೀವದ ಪ್ರೇರಣೆ. ನೀನೇ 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 ತಾನೇ ಜೀವದ ಕಲ್ಪನೆ.
ಲಾ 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 ಲಾ.
ಛೇ, ಏನಿದು? ಇವನು ಹಾದಿದ್ದಕ್ಕೆ ನನ್ನ ಮೈಯೆಲ್ಲ ರೋಮಾಂಚನವಾಗ್ತಾ ಇದೆಯಲ್ಲ.
ಹಲೋ ಮೇಡಮ್, ಹೀಗೇಕೆ ನಿಂತಿರುವಿರಿ? ಏನಾದರೂ ಪೆಟ್ಟಾಯಿತೆ?
ಏನ್ರಿ ಪೆಟ್ಟಾಯ್ತು ಅಂತ ಕೇಳ್ತಾ ಇದ್ದೀರಲ್ಲ? ನೀವು ಹಾದ ರೀತಿನೇ ಬೇರೆ ಇತ್ತು, ನನಗೆ ಪೆಟ್ಟಾದ ರೀತಿನೇ ಬೇರೆ ಇದೆ.
ಬನ್ನಿ, ಆಸ್ಪತ್ರೆಗೆ ಹೋಗೋಣ.
ನೋಡಿ, ಮಾಡೋ ತಪ್ಪೆಲ್ಲ ನೀವು ಮಾಡ್ಬಿಟ್ಟು ಈಗ ನನ್ ಮೇಲೆ ಹಾಕ್ತಾ ಇದ್ದೀರಾ? ನೋಡಿ, ನೀವು ಮಾತಾಡುವ ಮಾತು ಯಾಕೋ ನನಗೆ ತುಂಬಾ ನೋವಾಗ್ತಾ ಇದೆ.
ನೋಡಿ ಮೇಡಮ್, ನಾ ಮಾಡಿ ಅದರಲ್ಲಿ ನಿಮ್ಮದು ತಪ್ಪಿದೆ. ನಾನೇನು ಬೇಕಂತ ನಿಮಗೆ ಹಾಯಲಿಲ್ಲ.
ಹೋಗ್ಲಿ ಬಿಡಿ, ಆಸ್ಪತ್ರೆಗೆ ಹೋಗುವ ಅವಶ್ಯಕತೆ ಏನಿಲ್ಲ. ಅಂದ ಹಾಗೆ ತಾವು?
ನನ್ನ ಹೆಸರು ಬ್ರಹ್ಮ ಅಂತ, ರೈತ ನಾಯಕ ರಾಮಚಂದ್ರನ ತಮ್ಮ. ಅಂದ ಹಾಗೆ ನಿಮ್ಮ ನಾಮಾಂಕಿತವೇನು?
ನೋಡಿ, ನಾನು ಈ ಊರಿನ ಅಗರ್ಭ ಶ್ರೀಮಂತ, ರಾಜಕೀಯದಲ್ಲಿ the great man ಎನಿಸಿಕೊಂಡಿರುವ ಉಗ್ರಯ್ಯನವರ ಸಹೋದರ ಮುದ್ದಿನ ಸೊಸೆ ದೇವಿಕಾ ಅಂತ ನನ್ನ ಹೆಸರು. ದೇವಲೋಕದಿಂದ ದರಗಿಳಿದ ಅಪ್ಸರೆ ತರ ನಾನಿರ್ಬೇಕಾದ್ರೆ, ನೀವು ನನ್ನನ್ನು ಹಾಯ್ಬೇಕಾದ್ರೆ ಏನೋ ಮೈಯಲ್ಲಿ ಒಂದು ತರ ರೋಮಾಂಚನವಾಯ್ತು. ನಿನ್ನ ಸ್ಪರ್ಶದಿಂದ ನನ್ನ ಮೈಯೆಲ್ಲ ಅರಳಿ ಹೋಗಿದೆ. ನಾನು ನಿಮ್ಮನ್ನು ತುಂಬಾ ಬಯಸ್ತಾ ಇದ್ದೀನಿ.
ನೀನು ಕಾಮ ತುಂಬಿದ ಹೆಣ್ಣು. ನಿಮ್ಮ ಮಾವ ಒಬ್ಬ ಲೋಫರ್ ರಾಜಕಾರಣಿ. ನೀನು ಬೀದಿ ಬಸವೆಯಂತೆ ದಾರಿಯಲ್ಲಿ ಬರುವ ಹೋಗುವವರನ್ನ ಬಯಸುವ ಬೆದೆ ಬಂದ ಹಸು ಇದ್ದಂತೆ.
ಏ ಲೋಫರ್, ಏನೋ ನನಗೆ ಬೀದಿ ಬಸವಿ ಅಂತ ಹೇಳ್ತಾ ಇದೀಯಾ? ನಿನ್ನಂತ ನೂರಾರು ಜನ ನನ್ನನ್ನು ಕಣ್ಣೆತ್ತಿ ನೋಡಿದ್ರು ಸಹ ಕಣ್ಣೆತ್ತು ನೋಡೋದಿಲ್ಲ ಹೊರತು ನನ್ನ ಚಪ್ಪಿನ ನೋಡ್ತೀನಿ ಹೊರತು ನಿಮ್ಮಂತವ್ರನ್ನ ನೋಡೋದಿಲ್ಲ ಕಣೋ. ಆದ್ರೂ ನನಗೆ ಬೀದಿ ಬಸವಿ ಅಂತ ಮಾತಾಡ್ತಿದ್ಯೇನೋ?
ಏ ದೇವಿಕಾ, ಇಲ್ಲದ ವೇದಾಂತ ಹೇಳಲು ಬರಬೇಡ. ಅಂತ ಒಳ್ಳೆ ಹೆಣ್ಣೆ ನೀನಾಗಿದರೆ ಅಚಾನಕ್ಕಾಗಿ ನಮ್ಮ ಮೈ ತಾಕಿದ್ದಕ್ಕೆ ನಿನ್ನ ಕಾಮದ ಕಟ್ಟೆ ಒಡೆದು ನನ್ನನ್ನು ಬಯಸುವ ನೀನ್ ಯಾವ ನೀತಿವಂತ ಹೆಣ್ಣೆ?
ನಿನ್ನನ್ನು ಬಯಸುವುದರಲ್ಲಿ ತಪ್ಪೇನಿದೆ? ಒಂದು ಹೆಣ್ಣು ಒಂದು ಗಂಡಿನ ಪ್ರೀತಿಯನ್ನು ಬಯಸುವುದು ಕಾಮನ ಪ್ರೀತಿ ಅಲ್ವಾ?
ನೀನು ಬಯಸಿದ್ದು ಪ್ರೀತಿ ಅಲ್ಲ, ಕಂಡ ಕಂಡ ಪರಪುರುಷರಿಗೆ ಸೆರಗು ಹಾಸುವ ದುಷ್ಟ ಚಟ.
ಏನು, ನನಗೆ ದುಷ್ಟ ಚಟ ಇದೆ ಅಂತ ಹೇಳ್ತಾ ಇದೆಯಲ್ಲ? ಹಾಗಾದ್ರೆ ನಿನ್ನ ತಾಯಿ ನಿನ್ನನ್ನು ಹೆರಬೇಕಾದ್ರೆ ಅದೇ ಚಟದಿಂದ ಈ ಭೂಮಿ ಮೇಲೆ ಬಂದಿದ್ಯಾ ಅನ್ನೋದು ನೆನಪಿರ್ಲಿ.
ನನ್ನ ಬಗ್ಗೆ ಹದ್ದು ಮೀರಿ ಮಾತನಾಡಬೇಡ. ನಿನ್ನಂತ ಲಜ್ಜೆಗೆಟ್ಟ ಹೆಣ್ಣಿಗೇನು ಗೊತ್ತು, ಹೆಣ್ಣಿಗೇನು ಗೊತ್ತು ಸತಿಪತಿಗಳ ಸಮ್ಮಿಲನದ ಬಾಂಧವ್ಯ. ನಿನ್ನ ತಂದೆ ತಾಯಿ ಬಾಂಧವ್ಯದಿಂದ ನೀನು ಜನಿಸಿದ್ದರೆ ಈ ರೀತಿ ನನ್ನ ಕಾಮ ತಡೆಯಲಾರದು, ನನ್ನ ಕಾಮ ತೀರಿಸಿ ಎಂದು ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಕುಣಿತಿರ್ಲಿಲ್ಲ.
ಏ, ಕಾಲಿಗೆ ಗಜ್ಜೆ ಕಟ್ಕೊಂಡು ತಿರುಗೋದಕ್ಕೆ ನಾನೇನು ಲಜ್ಜೆಗೆಟ್ಟ ಹೆಣ್ಣಲ್ಲ ಕಣೋ. ನಾನು ಏನೋ ನಿನ್ನ ಮೇಲೆ ಪ್ರೀತಿಯಾಗಿ ನಿನ್ನನ್ನು ಬಯಸಿ ಬಂದ್ರೆ ನನಗೆ ಈ ರೀತಿ ಮಾತಾಡ್ತಾ ಇದೆಯಲ್ಲ ನೋಡು. ಈ ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡಬಲ್ಲು. ನೀನು ಬೇಕು ಅಂದ ಮೇಲೆ ನಾನು ನಿನ್ನನ್ನು ಪಡೆಯದೆ ಬಿಡಲಾರೆ ಕಣೋ.
ಅದೆಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಾದದ್ದನ್ನೇ ಸಾಧ್ಯವನ್ನಾಗಿ ತೋರಿಸುವ ಮಹಾ ಚತುರ ಕಣೋ ಈ ದೇವಿಕಾ.
ನೀನೇನು ಸಾಧಿಸುತ್ತೇನೆಂದು ಜಂಬ ಕೊಚ್ಚಿಕೊಳ್ಳಬೇಡ ದೇವಿಕಾ. ನೀನೇನು ಸತಿ ಶಿರೋಮಣಿಯಂತೆ ಸಾಧಿಸುವ ಹೆಣ್ಣಲ್ಲ. ಪರಪುರುಷರ ಸುಖ ಬಯಸುವ ಸೂಳೆ ನೀನು.
ಏನೋ ನಾಯಿ, ನನಗೆ ಸೂಳೆ ಅಂತ ಬೊಗಳ್ತೇನೋ? ಏ ನೀಚ, ಇವತ್ತು ನನಗೆ ಸೂಳೆ ಅನ್ನುವ ಪದ ಬೆಳೆಸಿ ನಿನ್ನ ಮೇಲಿನ ಸೇಡು ನನಗೆ ಇನ್ನೂ ಹೆಚ್ಚಾಯ್ತು. ನಿನ್ನ ಮೇಲೆ ನಾನು ಸೇಡಿನ ಪ್ರತೀಕಾರ ತೀರಿಸಿಕೊಳ್ಳದೆ ಹೋದ್ರೆ ನನ್ನ ಹೆಸರು ದೇವಿಕನೇ ಅಲ್ಲ ಕಣೋ, ದೇವಿಕಾನೇ ಅಲ್ಲ.
ನನ್ನ ಮೇಲೆ ಸೇಡು ತೀರಿಸಿಕೊಳ್ಳಲು ನೀ 10 ಜನ್ಮ ಎತ್ತಿ ಬಂದರೂ ಸಾಧ್ಯವಿಲ್ಲ. ಸುಳ್ಳೆ ಈ ಅಹಂಕಾರವನ್ನು ಮರೆತು ಒಳ್ಳೆ ತರುಣನನ್ನು ನೋಡಿಕೊಂಡು ಮದುವೆ ಮಾಡಿಕೊಂಡು ಸುಖ ಜೀವನ ನಡೆಸು. ಬರುತ್ತೇನೆ, ಗುಡ್ ಬೈ.
ಹೋಗೋ ಹೋಗೋ, ನಾನು ನೋಡ್ತಾ ಇರ್ತೀನಿ ನೀನು ಸುಖವಾಗಿ ಮದುವೆಯಾಗಿ ಅದು ಹೇಗೆ ಜೀವನ ಮಾಡ್ತೀಯ ಅಂತ. ಈ ದೇವಲೋಕದಿಂದ ಧರೆಗಿಳಿದು ಬಂದ ಅಪ್ಸರೆಗೆ ಸೂಳೆ ಅಂತ ಪದವನ್ನು ಬಳಸಿದೆಯಲ್ಲ, ನೋಡ್ತಾ ಇರು. ಈ ಸೇಡಿನ ಪ್ರತೀಕಾರವನ್ನು ನಾನು ತೀರಿಸಿಕೊಂಡೇ ತೀರಿಸಿಕೊಳ್ತೇನೆ. ನಿನ್ನ ಮನೆಗೆ ಹೆಮ್ಮಾರಿಯಾಗಿ ಬಂದು ನಿನ್ನ ಮನೆತನವನ್ನು ಸರ್ವನಾಶ ಮಾಡೇ ಮಾಡುತ್ತೇನೆ.
ಹಲೋ ಮೇಡಮ್, ನೀವೇನಿಲ್ಲಿ?
ಇದು ನಂದಿ ಉದಿ ಊರು ಅಂದ ಮೇಲೆ ನೀವೇನು ಈ ಹಳ್ಳಿ ಕಡೆ ಪ್ರಯಾಣ ಬೆಳೆಸಿದ್ದೀರಲ್ಲ?
ಇದೇನು ಮೇಡಮ್, ನಾನು ಹುಟ್ಟಿದ ಊರಿಗೆ ನಾನೇ ಬಂದರೆ ನೀವೇಕೆ ಬಂದಿರಿ ಎಂದರೆ ಇದಕ್ಕೇನ್ ಹೇಳ್ಬೇಕು ನಿಮ್ಮ ಮಾತಿಗೆ?
ಛೇ, ಹಾಗೇನಿಲ್ಲ. ಏನೋ ನೀವು ಅನಿರೀಕ್ಷಿತವಾಗಿ ಭೇಟಿಯಾದ್ರಲ್ಲ, ಅವತ್ತು ನಿಮ್ಮ ಊರಿನ ಹೆಸರನ್ನು ಕೇಳೋದೇ ಮರ್ತ್ಬಿಟ್ಟಿದ್ದೆ. ಅಂದ ಹಾಗೆ ನೀವು ಇದೇ ಊರಿನವರಂತ ನನಗೂ ಗೊತ್ತಿರ್ಲಿಲ್ವಲ್ಲ.
ಹೋಗ್ಲಿ ಬಿಡಿ ಮೇಡಮ್, ನೀವು ನಮ್ಮೂರಿನಂದೇ ನನಗೂ ಗೊತ್ತಿರಲಿಲ್ಲ. ಅಂದಾಗೆ ನಿಮ್ಮ ಹೆಸರು ದೇವಿಕಾ ಅಲ್ಲವೇ?
Yes, great of the man. ನನ್ನ ಮಾವ ಗೊತ್ತಿರ್ಬೇಕಲ್ವಾ, ಅವನ ಸೊಸೆ ನಾನು. ನನ್ನ ಹೆಸರು ದೇವಿಕಾ ಅಂತ. ಅಂದ ಹಾಗೆ ತಾವು?
ಈ ತಾಲೂಕಿನ ರೈತ ಹೋರಾಟಗಾರ, ರೈತ ಮುಖಂಡ ರಾಮಚಂದ್ರ ಸಹೋದರ ರವಿಕಾಂತ್ ಅಂತ.
ಓಹೋ, ರವಿಕಾಂತ್.
ಇವನು ಆ ಬ್ರಹ್ಮನ ಸಹೋದರ. ಅವನ ಮೇಲೆ ಸೇಡು ತೀರಿಸ್ಕೊಳ್ಬೇಕು ಅಂದ್ರೆ ಇವನ ಜೊತೆ ನನ್ನ ಪ್ರೇಮದ ಬಾಣವನ್ನು ಹೂಡಬೇಕು. ಅಂದಾಗ ಮಾತ್ರ ನಾನು ಸೇಡು ತೀರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಹಾ, ಅಂದ ಹಾಗೆ ಮಿಸ್ಟರ್, ನೀವು ರೈತಾಪಿ ಅಷ್ಟೇನಾ ಮತ್ತೇನಾದ್ರೂ?
ಇಲ್ಲ, ಪೊಲೀಸ್ ಕೆಲಸಕ್ಕೆ ಇಂಟರ್ವ್ಯೂ ಹಾಕಿದ್ದೆ, ಇಂಟರ್ವ್ಯೂ ಪಾಸ್ ಆಗಿದೆ, ಇಂದು ಎಕ್ಸಾಮ್ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೆ ಮೇಡಮ್.
ನೋಡಿ ನೋಡಿ, ಪ್ರತಿ ಸಲನೂ ನನ್ನನ್ನು ಮೇಡಮ್ ಮೇಡಮ್ ಅಂತ ಕರಿಬೇಡಿ, ನನ್ಗೆ ಅದಿಷ್ಟ ಆಗೋದಿಲ್ಲ. ಪ್ಲೀಸ್ ಪ್ರೀತಿಯಿಂದ ದೇವಿಕಾ ಅಂದ್ರೆ ಅಷ್ಟೇ ಸಾಕು.
ನೀವು ಎಷ್ಟೇ ಆದರೂ ಈ ರಾಜ್ಯದ ಮಂತ್ರಿಯ ಸೊಸೆ, ನಿಮಗೆ ಏಕವಚನದಿಂದ ಕರೆಯುವುದು ನನ್ನ ಮನಸ್ಸಿಗೆ ಯಾಕೋ ಸರಿ ಬರ್ತಾ ಇಲ್ಲ.
ವಾವ್, ನಿಮ್ಮ ಬಾಯಿಂದ ಅದೆಷ್ಟು ಚಂದವಾಗಿ ಬರ್ತಾ ಇದೆ ಕನ್ನಡ. ಈ ಕನ್ನಡನ ಕೇಳ್ತಾ ಇದ್ರೆ ಕೇಳ್ಬೇಕು ಅಂತ ಅನಿಸ್ತಾ ಇದೆ. Please once more.
ಅಷ್ಟೊಂದು ಹೊಗಳಬೇಡಿ ಮಿಸ್ ದೇವಿಕಾ.
ಆಹಾ, ಮತ್ತೆ ಮಿಸ್ ದೇವಿಕನ ಅಂತಿದ್ದೀರಾ? ಯಾಕೆ ದೇವಿಕಾ ಅಂತ ಕರಿಬಾರ್ದೆ?
ವಾಟ್?
ಹೌದು, ನಿಮ್ಮ ಬಾಯಿಂದ ಇನ್ನೊಂದು ಸಾರಿ ನನ್ನ ಹೆಸರನ್ನು ಕೇಳಬೇಕು ಅಂತ ಅನಿಸ್ತಾ ಇದೆ.
ಓ, ನೀವು ಕನಸಿನ ಲೋಕದಲ್ಲಿ ಇರುವಂತೆ ಕಾಣುತ್ತದೆ. ಆ ಶಿವನ ಊರಿಗಣ್ಣಿಗೆ ಈ ಮನ್ಮಥ ಸುಟ್ಟು ಹೋಗಬಾರದು ಅಷ್ಟೇ ಮೇಡಮ್.
ಯಾಕೆ ಶಿವನ ಉರಿಗನಿಗೆ ನೀವ್ಯಾಕೆ ಸುಟ್ಟು ಹೋಗ್ತೀರಾ? ಆ ಶಿವನು ಬಲು ರಸಿಕ. ತೊಡೆ ಮೇಲೆ ಪಾರ್ವತಿ ಇದ್ದರು ಮುಡಿಯಲ್ಲಿ ಗಂಗೆಯನ್ನು ಇಟ್ಟುಕೊಂಡು ಸರಪ ಸಲ್ಲಾಪದಿಂದ ಆಡ್ತಾ ಇಲ್ವೇ? ಅವನು ಕೂಡ ಬಲು ರಸಿಕ ತುಂಟ. ಅಂದ ಹಾಗೆ ನಿಮ್ಮನ್ನ ಯಾಕೆ ಉರಿಗಣ್ಣಿನಿಂದ ಸುಡುತ್ತಾನೆ?
ಚಳಿ ಇದೆ ಎಂದು ಸುಡುವ ಬೆಂಕಿಯನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡರೆ ಕೈ ಸುಡಲಾರದು.
ಅದು ಹೌದು, ನಿಮ್ ಕೈ ಸುಟ್ಟೆ ಸುಡುತ್ತೆ.
ಕೈ ಸುಡುವುದು ಅದರ ಧರ್ಮ.
ಹೌದು, ಅದರ ಧರ್ಮ ಅಂದ ಮೇಲೆ ನೀವು ಹೆದರುವ ಅವಶ್ಯಕತೆ ಇಲ್ಲ. ನೋಡಿ, ನನ್ನ ಮಾವನ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಬಯಸಿ ಬಂದವಳು ನಾನು. ಅಂದ ಮೇಲೆ ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ ಅಂದ್ರೆ ನನ್ನ ಮಾವ ಒಪ್ಪದೇ ಇರೋದಿಲ್ಲ. ನೀವೇನು ವಿಚಾರ ಮಾಡಬೇಡಿ. ನನ್ನನ್ನು ಬಂದು ಒಂದೇ ಒಂದು ಸಾರಿ ತಪ್ಕೊಳ್ಬಾರ್ದೆ ನನ್ನ ರಾಜ.
ನಮಗೆ ನಿಮ್ಮ ಮಾವನ ಉಗ್ರಯ್ಯನ ಕೋಪಕ್ಕೆ ಎಲ್ಲಿ ಕುತ್ತು ಬಂದೀತೆಂಬುದೇ ನನಗೆ ಭಯ.
ಭಯ ಪಡಬೇಡಿ. ನಿಮ್ಮ ಜೊತೆ ಇರುವಾಗ ಆ ಭಯವನ್ನು ಹೊಡೆದಾಕಿ ಒಂದು ಸಾರಿ ನವಿಲಿನಂತೆ ನನ್ನೊಂದಿಗೆ ನರ್ತಿಸಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ಮಿಸ್ ದೇವಿಕಾ, ನೀನು ಸಕ್ಕರೆಯಲ್ಲ, ನಾನು ಇರುವೆಯಲ್ಲ. ಸಕ್ಕರೆ ಇರುವೆಕೆಂದ ಇರುವೆಗೆ ಸಕ್ಕರೆ ಚಂದ. ನಿನ್ನ ಸಿಹಿಯಾದ ತುಂಬನಿಂದ ಒಂದು ದುಂಬಿಂದ ನೀಡಬಾರ್ದೆ.
ನಿನ್ನ ಇಷ್ಟದಂತೆ ಆಗ್ಲಿ.
ಮಿಸ್ ದೇವಿಕಾ, ಸಕ್ಕರೆ ತಿಂದಷ್ಟೇ ಆಯ್ತು ನನಗೀಗ ಸಮಾಧಾನ ಆಯ್ತು. ಚಳಿಯುವ ಸುಡುವಲ್ಲಿ ಬೆಚ್ಚಗಾಯ್ತು.
ಗೊತ್ತಾಯ್ತು.
ನಾನಿನ್ನು ಬರುವೆ.
ಹೋಗಿ ಬನ್ನಿ, ನಿಮ್ಗೋಸ್ಕರ ಮತ್ತೆ ಕಾಯ್ತಾ ಇರ್ತೀನಿ. ನಾನು ಹೇಳ್ದಾಗ ನೀವು ಬರ್ಬೇಕು. ಬಾಯ್ ಬಾಯ್. ಏ ಬ್ರಹ್ಮ, ನನಗೆ ಸೂಳೆ ಅಂತ ನುಡಿದು ನನ್ನನ್ನು ತಿರಸ್ಕರಿಸಿ ಮದುವೆ ಆಗ್ತೀನಿ ನೋಡ್ತಾ ಇರೋ ಅಂತ ಹೇಳಿ ಹೋದೆಲ್ಲ, ನೋಡ್ತಾ ಇರೋ. ನಿನ್ನ ಮನೆಗೆ ಕರ್ಮದ ಸೊಸೆಯಾಗಿ ಬಂದು ನಿನ್ನ ಮನೆಯ ಒಡೆದು ಹೋದ್ರೆ ನಾನು ದೇವಿಕಾನೇ ಅಲ್ಲ ಕಣೋ.
ಈ ರವಿಕಾಂತನ ಪ್ರೀತಿ ಮಾಡೋ ನಾಟ್ಕಾಡಿ ನಿಮ್ಮ ಅಣ್ಣ ತಮ್ಮಂದ್ರನ್ನು ಅಗಲಿಸಿ ಈ ನಿಮ್ಮ ಧರ್ಮದ ಮನೆಗೆ ಕರ್ಮದ ಸೊಸೆಯಾಗಿ ಕಾಲಿಟ್ಟೆ ಇರ್ತೀನಿ ಕಣೋ, ಕಾಲಿಟ್ಟೆ ಇರ್ತೀನಿ. ನಾಗಿನಿ, ನಾಗಿನಿ, ದೇವಲೋಕದಿಂದ ದರಗಿಳಿದು ಬಂದ ಅಪ್ಸರೇ ಈ ದೇವಿಕಾ ಅಂತ ಹೇಳ್ತಾ ಇರೋ ನಾನು ಇನ್ನು ಮುಂದೆ ನಿಮ್ಮ ಮನೆಗೆ ನಾಗಿನಿ, ನಾಗಿನಿಯಾಗಿ ಕಾಲಿಡ್ತೀನಿ.